ಆಒಂದುಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ ಹದಿನಾರು. ಮೈಸೂರಿಗೆ ಹೋಗಬೇಕೆಂಬ ವಿಷಯ ತಿಳಿದ ಮೇಲೆ ಸತೀಶ ಯಾವಾಗಲೂ ಅನ್ಯಮನಸ್ಕನಾಗಿ ಚಿಂತಿಸುತ್ತಿದ್ದ. ಅವನ ಭಾವನೆಗಳನ್ನು ಅದುಮಿಡಲು ಆಗುತ್ತಿರಲಿಲ್ಲ. ಸುಜಿಯನ್ನು ನೋಡಬೇಕು, ಮಾತನಾಡಬೇಕೆಂಬ ಆಲೋಚನೆ ಬಿಟ್ಟರೆ ಬೇರೆ ವಿಷಯಗಳನ್ನು ಯೋಚಿಸಲು ಮನಸ್ಸಿಗೆ ಜಾಗವಿರಲಿಲ್ಲ. ತನ್ನ ಮನಸ್ಸಿನ ದುಗುಡವನ್ನು ಸ್ನೇಹಿತರ ಬಳಿ ಹೇಳಿಕೊಳ್ಳುವ ಸ್ಥಿತಿಯಲ್ಲಿ ಇರಲಿಲ್ಲ. ರಮೇಶನಿಗೆ ಹೇಳಬಹುದಿತ್ತು. ಆದರೆ ಅವನ ಜೊತೆ ಉಳಿದವರಿದ್ದಾಗ ಹೇಳುವುದಾದರೂ ಹೇಗೆ? ಅವಕಾಶಕ್ಕಾಗಿ ಕಾಯುತ್ತಿದ್ದ. ಶನಿವಾರ ಕಾಲೇಜು ಬಿಟ್ಟ ನಂತರ ನೇರವಾಗಿ ಮನೆಗೆ ಹೋಗದೆ ರಮೇಶನ ಜೊತೆ ಅವನ ಮನೆಗೆ ಹೋಗಿ ಮಾತಾಡಲು ಹೊರಟ. ನಟೇಶ, ರಂಗ ಅವರುಗಳು ಅವರು ಮನೆಗೆ ತೆರಳುವವರೆಗೂ ಕಾಯಲು ನಿರ್ಧರಿಸಿದ. ಕಾಡು ಹರಟೆ ಹೊಡೆಯುತ್ತಲೇ ಇದ್ದರು. ಅವರನ್ನು ಬೇಗ ಹೊರಡಿಸಬೇಕೆಂದುಕೊಂಡು ಪದೇ ಪದೇ ಮನೆಗೆ ಹೋಗೋಣ, ಟೈಮಾಯಿತು ಎನ್ನುತ್ತಿದ್ದ ಸತೀಶ. ಎಂದೂ ಇಲ್ಲದ ಅವಸರ ಸತೀಶ ಇಂದು ತೋರಿದ್ದ. ರಂಗ, ನಟೇಶ ಗಮನಿಸಿದರು. ಅದೇನಪ್ಪ ಅವಸರ, ಯಾವತ್ತೂ ಇಲ್ಲದ್ದು? ರಂಗ ಕುಟುಕಿದ. ನಾಳೆ ಮೈಸೂರಿಗೆ ಹೋಗ್ಬೇಕಂತೆ, ಮುಂಜಿ ಮಾಡಿಸ್ಕೊಳ್ಳೋದಕ್ಕೆ ಕಿಚಾಯಿಸಿದ ನಟೇಶ. ನಾಳೆ ಮೈಸೂರಿಗಾ? ಆಶ್ಚರ್ಯ ವ್ಯಕ್ತಪಡಿಸಿದ ರಮೇಶ ಸತೀಶನತ್ತ ನೋಡಿ, ನಾಳೆ ಭಾನುವಾರ ಅಲ್ವಾ ಸತೀಶ ಎಂದ. ಸತೀಶನಿಗೆ ರಮೇಶನ ಅಂತರಂಗ ಅರ್ಥವಾಯಿತು. ಬಿಡಿಸಿ ಹೇಳಲಾಗದೆ ಪರಿತಪಿಸಿದ. ಹೌದಪ್ಪ, ನಾಳೆ ಭಾನುವಾರ, ಹೇಗಿದ್ರೂ ಕಾಲೇಜಿಗೆ ರಜೆ, ಮೈಸೂರಿಗೆ ಹೊರಟಿದ್ದಾನೆ ಎಂದು ವಿವರಿಸಿದ ರಂಗ. ಇವರ ಕಾಡು ಹರಟೆ ಮುಗಿಯೋಲ್ಲ, ತಡವಾದರೆ ಅಪ್ಪ ಅಮ್ಮ ಪೂಜೆ ಮಾಡ್ತಾರೆ, ಏನಾದರೂ ಉಪಾಯ ಮಾಡಿದರಾಯಿತು ಎಂದುಕೊಂಡು ಸೈಕಲ್ ಹತ್ತಿ ಬೈ, ಮತ್ತೆ ಸಿಗೋಣ ಎಂದು ಹೊರಟ. ಬಾಯ್ ಬಾಯ್, ಹ್ಯಾಪಿ ಜರ್ನಿ, ಮುಂಜಿ ಸರಿಯಾಗಿ ಮಾಡಿಸ್ಕೊಂಡು ಬಾ ಎಂದ ನಟೇಶ. ಎಲ್ಲರೂ ಗೊಳ್ಳೆಂದು ನಕ್ಕರು. ಸತೀಶ ನಗಲಿಲ್ಲ. ವೇಗವಾಗಿ ಸೈಕಲ್ ತುಳಿದು ಮನೆ ಸೇರಿದ. ಇಡೀ ರಾತ್ರಿ ಎಚ್ಚರವಾಗಿಯೇ ಇದ್ದ. ನಿದ್ದೆ ಮಾಯವಾಗಿತ್ತು. ಏನೇ ಆದರೂ ಸರಿ ಮೈಸೂರಿಗೆ ಹೋಗದಿರಲು ಯೋಚಿಸಿದ್ದ. ಅಪ್ಪ ಅಮ್ಮ ಬೇಗನೆ ಎದ್ದು ಸಿದ್ಧರಾಗಿದ್ದರು. ವೆಂಕಿ, ಪೂರ್ಣಿ ಸಹ ತಯಾರಿಯಲ್ಲಿದ್ದರು. ಸತೀಶ ಮಾತ್ರ ಹಾಸಿಗೆಯಲ್ಲಿ ಹೊರಳಾಡುತ್ತಿದ್ದ. ಗಮನಿಸಿದ ಪ್ರಭಾಕರ್ ರಾವ್ ಜೋರು ಮಾಡಿದರು. ನಿನಗೇನೋ ಸ್ಪೆಷಲ್ ಆಗಿ ಹೇಳಬೇಕಾ, ಎದ್ದು ಬೇಗ ಸ್ನಾನ ಮಾಡು, ಲೇಟ್ ಆಗುತ್ತೆ ಗದರಿದರು. ಮರು ಮಾತಾಡದೆ ಸಿದ್ಧನಾದ. ಇಸ್ತ್ರಿ ಮಾಡಿಟ್ಟಿದ್ದ ಬಟ್ಟೆಗಳನ್ನು ಧರಿಸಿದ. ಕನ್ನಡಿಯಲ್ಲಿ ನೋಡಿಕೊಂಡ. ಒಪ್ಪುತ್ತಿತ್ತು. ಹಿಂದೊಮ್ಮೆ ಇದೇ ಡ್ರೆಸ್ ಹಾಕಿದ್ದನ್ನು ನೋಡಿ ಸೂಪರ್ ಆಗಿ ಕಾಣ್ತಿದ್ದೀ ಎಂದು ಮೆಚ್ಚುಗೆ ಸೂಚಿಸಿದಳು ಸುಜಿ. ಉಪನಯನ ಕಾರ್ಯಕ್ರಮದಲ್ಲಿ ಹಾಕಿಕೊಳ್ಳಲು ಒಂದು ಸೆಟ್ ಡ್ರೆಸ್ಸನ್ನು ಅಮ್ಮ ಅವರ ಸೂಟ್ ಕೇಸಲ್ಲಿ ತುರುಕಿಸಿದ್ದರು. ಹೊರಡುವ ಸಮಯ ಹತ್ತಿರವಾಯಿತು. ಆತಂಕ ಹೆಚ್ಚುತ್ತಲೇ ಇತ್ತು. ಅಪ್ಪ ಅಮ್ಮ ಹೇಳಿದ್ದಕ್ಕೆ ತಲೆ ಅಲ್ಲಾಡಿಸಿ ಸಮಯ ಪಾಲಿಸುತ್ತಿದ್ದ. ಮನೆಗೆ ಬೀಗ ಹಾಕಿ ಎರಡು ಆಟೋ ಹಿಡಿದು ಹೊರಟರು. ಒಂದು ಆಟೋದಲ್ಲಿ ಅಪ್ಪ, ವೆಂಕಿ ಮತ್ತು ಎರಡು ಸೂಟ್ ಕೇಸ್. ಮತ್ತೊಂದು ಆಟೋದಲ್ಲಿ ಸತೀಶ, ಅಮ್ಮ, ಅಕ್ಕ ಹೊರಟರು. ಬಸ್ ನಿಲ್ದಾಣ ತಲುಪುತ್ತಿದ್ದಂತೆ ಮೈಸೂರು ಬಸ್ಸು ಸಿದ್ಧವಿತ್ತು. ಮುಂದೆ ಹೋಗಿ ಅಪ್ಪ ಮತ್ತು ವೆಂಕಿ ಒಂದು ಕಡೆ, ಅಮ್ಮ ಮತ್ತು ಪೂರ್ಣಿ ಒಂದು ಕಡೆ ಕುಳಿತರು. ಬಸ್ಸಿನ ಬಾಗಿಲ ಹತ್ತಿರ ಒಂದು ಬದಿ ಸೀಟು ಖಾಲಿ ಇತ್ತು. ವೆಂಕಿ ತಾನಲ್ಲಿ ಹೋಗಿ ಕೂರಲು ಮುಂದಾದ. ಆದರೆ ಸತೀಶ ಬಿಡಲಿಲ್ಲ. ಅಪ್ಪನ ಹತ್ತಿರ ನೀನು ಕೂತ್ಕೋ, ನಾನು ಅಲ್ಲಿ ಕೂತ್ಕೊಳ್ತೀನಿ ಎಂದು ಹೇಳಿ ಆತುರಾತುರವಾಗಿ ಹೋಗಿ ಕುಳಿತ. ನಿರ್ವಾಹಕರು ಸ್ವಲ್ಪ ಜನರಿಗೆ ಟಿಕೆಟ್ ಕೊಟ್ಟು ಎಂಟ್ರಿ ಹಾಕಿಸಲು ಹೋದರು. ಚಾಲಕರು ಬಸ್ ಹತ್ತಿ ಸ್ಟಾರ್ಟ್ ಮಾಡಿದರು. ಸತೀಶನ ಹೃದಯ ಬಡಿತ ಏರುತ್ತಿತ್ತು. ಸುಜಿಯ ಚಿತ್ರ ಕಣ್ಮುಂದೆ ಬರುತ್ತಿತ್ತು. ತಿರುಗಿ ನೋಡಿದ. ಕಂಡಕ್ಟರ್ ಬಸ್ಸಿನತ್ತ ಮೈಸೂರು ಮೈಸೂರು ಎನ್ನುತ್ತಾ ಬರುತ್ತಿದ್ದರು.
ಅಪ್ಪ ಅಮ್ಮನನ್ನು ನೋಡಿದ. ಅಪ್ಪ ಪೇಪರ್ ಓದುವುದರಲ್ಲಿ ಮಗ್ನರಾಗಿದ್ದರು. ವೆಂಕಿ ಕಿಟಕಿ ಮೂಲಕ ಹೊರಗಡೆ ನೋಡುತ್ತಿದ್ದ. ಅಮ್ಮ ಅಕ್ಕ ಮಾತಿನಲ್ಲಿ ಮಗ್ನರಾಗಿದ್ದರು. ಪಕ್ಕದಲ್ಲಿದ್ದವ ಕಣ್ಮುಚ್ಚಿ ಕುಳಿತಿದ್ದ. ಇದೇ ಸರಿಯಾದ ಸಮಯವೆಂದು ಆತುರಾತುರವಾಗಿ ಬಸ್ಸಿನಿಂದ ಇಳಿದು ಓಡಿದ. ಕಂಡಕ್ಟರ್ ಜೋರಾಗಿ ಸೀಟಿ ಊದಿ ರೈಟ್ ಎಂದರು. ಸತೀಶ ಹಿಂತಿರುಗಿ ನೋಡದೆ ರಮೇಶನ ಮನೆಯತ್ತ ಮತ್ತಷ್ಟು ವೇಗವಾಗಿ ಓಡತೊಡಗಿದ. ಬಸ್ಸು ಹೊಳೆನರಸೀಪುರ ತಲುಪಿತು. ಪ್ರಭಾಕರರಾವ್ ಓದುತ್ತಿದ್ದ ಪತ್ರಿಕೆ ಮುಚ್ಚಿಟ್ಟು ಅತ್ತಿತ್ತ ನೋಡಿದರು. ವೆಂಕಿ ನಿದ್ರೆಗೆ ಜಾರಿದ್ದ. ಹೆಂಡತಿ ಮಗಳನ್ನು ನೋಡಿದರು. ಅವರ ಮಾತು ಮುಂದುವರಿದಿತ್ತು. ಕತ್ತು ಹೊರಳಿಸಿ ಹಿಂಬದಿ ನೋಡಿದರು. ಸತೀಶ ಕಾಣಲಿಲ್ಲ. ಎದ್ದು ನಿಂತು ಅಲ್ಲಿಲ್ಲಿ ನೋಡಿದರು. ಬೇರೆ ಸೀಟಿನಲ್ಲೂ ಕಾಣಲಿಲ್ಲ. ಎದ್ದು ಹೋಗಿ ನಿರ್ವಾಹಕರನ್ನು ವಿಚಾರಿಸಿ ಕುಳಿತಿದ್ದ ಪ್ರಯಾಣಿಕರನ್ನು ವಿಚಾರಿಸಿದರು. ಅಯ್ಯೋ, ಇಲ್ಲಿ ಕುಳಿತಿದ್ದ ಹುಡುಗ ಹಾಸನದಲ್ಲಿ ಬಸ್ ಹೊರಡುವ ಮುಂಚೆನೇ ಇಳಿದು ಹೋದ ವಿವರಣೆ ನೀಡಿದರು ಪ್ರಾಯದ ವ್ಯಕ್ತಿ. ಪ್ರಭಾಕರರಾವ್ಗೆ ಅರ್ಥವಾಯಿತು. ರಕ್ತ ಕುದಿಯಲಾರಂಭಿಸಿತು. ಅವನು ಹಠ ಮಾಡಿ ಗೆದ್ದಿದ್ದಾನೆ. ಬಸ್ಸಿನಲ್ಲಿ ಕೂಗಾಡುವುದು ಸರಿಯಲ್ಲವೆಂದು ತಮಗೆ ತಾವೇ ಹೇಳಿಕೊಂಡು ಹೆಂಡತಿಯನ್ನು ನೋಡಿದರು. ಅವರು ಸಹ ಆತಂಕಗೊಂಡಿದ್ದರು. ಭಯಪಡುವ ಅಗತ್ಯವಿಲ್ಲ, ಆರಾಮಾಗಿರು ಎಂದು ಹೇಳಿ ತಮ್ಮ ಆಸನದಲ್ಲಿ ಕುಳಿತರು. ಬಸ್ ಮೈಸೂರಿನತ್ತ ಹೊರಟಿತು. ರಾಯರ ಸಿಟ್ಟು ನೆತ್ತಿಗೇರಿತು. ಇವತ್ತು ಸತೀಶನ ಗ್ರಹಚಾರ ಸರಿಯಿಲ್ಲ, ಎಡಮಗ್ಗುಲಲ್ಲಿ ಎದ್ದಿದ್ದಾನೆ. ಅವನ ಗ್ರಹಚಾರ ಬಿಡಿಸ್ತೀನಿ, ಬುದ್ಧಿ ಕಲಿಸ್ತೀನಿ ಎಂದು ಮನದಲ್ಲೇ ಅಂದುಕೊಂಡು ಕೋಪವನ್ನು ಅದುಮಿಡಲು ಪ್ರಯತ್ನಿಸಿದರು. ಸತೀಶ ಮನೆಗೆ ಬಂದಾಗ ರಮೇಶನಿಗೆ ಶಾಕ್ ಆಯಿತು. ಕೂಡಲೇ ಕೇಳಿದ, ಏನಿದು, ಮೈಸೂರಿಗೆ ಹೋಗಲಿಲ್ವಾ? ಇಲ್ಲ, ನನಗಿಷ್ಟ ಇರಲಿಲ್ಲ. ಬಸ್ಸು ಹತ್ತಿದವನು ಇಳಿದು ಬಂದೆ, ಸವಿಸ್ತಾರವಾಗಿ ಹೇಳಿದ. ಸತೀಶನ ಧೈರ್ಯ, ಸುಜಿಯ ಮೇಲಿನ ಪ್ರೀತಿ ನೋಡಿ ಚಕಿತನಾದ. ಪಾಗಲ ಪ್ರೇಮಿ ಎನ್ನುತ್ತಾ ಅಭಿಮಾನದಿಂದ ನೋಡಿದ. ಅವನ ಬಗ್ಗೆ ಅಭಿಮಾನ, ಗೌರವ ಮೂಡಿತು. ಓದಿ ಒಳ್ಳೆಯ ಕೆಲಸ ಸಿಕ್ಕಿದರೆ ಸಾಕು, ಇವನು ಸುಜಿ ಖುಷಿಯಾಗಿರ್ತಾರೆ. ಇವನ ಭದ್ರತೆ ನೋಡಿದರೆ ಕೊಟ್ಟ ಮಾತು ಉಳಿಸ್ಕೊಳ್ತಾನೆ, ಹಾಗಾದರೆ ಸಾಕು, ತನ್ನ ಶ್ರಮ ಸಾರ್ಥಕ ಎಂದು ಮನಸ್ಸಿನಲ್ಲೇ ಎಂದುಕೊಂಡ. ಅದು ಇದು ಮಾತಾಡುತ್ತಾ ರಮೇಶ ಮಾಡಿದ್ದ ತಿಂಡಿಯನ್ನು ತಿಂದರು. ಹನ್ನೊಂದು ಗಂಟೆ ಹೊತ್ತಿಗೆ ಸುಜ್ಜಿ ಮನೆಗೆ ಹೋಗು ಎಂದು ಸಲಹೆ ನೀಡಿದ ರಮೇಶ. ರಮೇಶನ ಮಾತಿನಂತೆ ಹನ್ನೊಂದು ಗಂಟೆ ವೇಳೆಗೆ ಸುಜ್ಜಿ ಮನೆಯತ್ತ ಹೊರಟ. ಮನಸ್ಸಿನಲ್ಲಿ ನೂರಾರು ಕನಸು ಹೊತ್ತಿದ್ದ. ಬೇಗ ಹೋಗಿ ಅವಳ ಮುಂದೆ ನಿಂತು ಕಣ್ತುಂಬ ನೋಡಬೇಕು. ಸಂತೋಷ ಸೂಸುವ ಕಣ್ಣಾಲಿಗಳನ್ನು ನೋಡಿ ಮೌನವಾಗಿಯೇ ಮಾತಾಡಬೇಕು. ಅರಳಿದ ಮುಖ ನೋಡಿ ಕಣ್ತುಂಬಿಕೊಳ್ಳಬೇಕು. ಅವಳ ಪ್ರೀತಿಯ ಮಾತನ್ನು ಕೇಳಲು ತವಕಿಸಿರುವ ಕಿವಿಗಳನ್ನು ಅವಳ ಇಂಪಾದ ಧ್ವನಿಯಿಂದ ತಣಿಸಬೇಕು. ಒಂದು ತಿಂಗಳಿನಿಂದ ಹೃದಯದಲ್ಲಿ ಬಚ್ಚಿಟ್ಟ ಭಾವನೆಗಳನ್ನು ಬಿಚ್ಚಿ ಹೇಳಬೇಕು. ಹೀಗೆ ಕನಸು ಕಾಣುತ್ತಾ ಸತೀಶ ಸುಜಿಯ ಮನೆಯತ್ತ ಹೊರಟ. ಬಾಗಿಲ ಬಳಿ ನಿಂತ. ಹೃದಯ ನಿಂತಂತಾಯಿತು. ಆಕಾಶ ಕಳಚಿ ಬಿದ್ದಂತಾಯಿತು. ಭೂಮಿ ಬಿರಿದ ಅನುಭವ. ಆತನ ಉತ್ಸಾಹಕ್ಕೆ ತಣ್ಣೀರು ಸುರಿದಂತಾಯಿತು. ತನ್ನ ಕಣ್ಣುಗಳನ್ನು ನಂಬದಾದ. ಮತ್ತೆ ಮತ್ತೆ ನೋಡಿದ. ಕನಸಲ್ಲ, ನಿಜ. ಸುತ್ತಮುತ್ತ ನೋಡಿದ. ಹೌದು, ಇದು ಸುಜಿ ಮನೆ. ಆದರೆ ಬೀಗ ಹಾಕಿದೆ. ನಾಳೆಗೆ ಮುಂದುವರಿಯುವುದು. ಈ ಧಾರಾವಾಹಿಯ ಆಡಿಯೋ ಕೇಳಿ ಪ್ರೋತ್ಸಾಹಿಸಿ, ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಕಾಮೆಂಟ್ಸ್ ತಿಳಿಸಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.